ಜನ ಅರ್ಥ ಆಗ್ತಾ ಇದೆ, ನಮ್ಮನ್ನು ಸಾಲದಲ್ಲಿ ದೂಡ್ತಾ ಇದ್ದಾರೆ ಸರ್ಕಾರ. ಮನ್‌ಮೋಹನ್ ಸಿಂಗ್ ಎಷ್ಟು ಬಾರಿ ಚೊಂಬು ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಅದಕ್ಕಿಂತ ಹಿಂದೆ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಎಷ್ಟು ಬಾರಿ ಚೊಂಬು ಕೊಟ್ಟಿದೆ ಅಂತ ಹೇಳಬೇಕು. ಪ್ರಚಾರ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರು ಅತ್ಯಂತ ವಿಶ್ವಾಸದಿಂದಿದ್ದಾರೆ. ಈ ಬಾರಿ ಖಂಡಿತವಾಗ್ಲೂ ನಾವು ರಾಯಚೂರಲ್ಲಿ ಗೆಲ್ತೀವಿ. ಎಲ್ಲ ಕಡೆ ನಮ್ಮ 8 ಕ್ಷೇತ್ರದಲ್ಲಿ ನಮ್ಮ ಪ್ರಮುಖರೆಲ್ಲರೂ ಕೂಡ ಕೆಲಸಕ್ಕಿಳಿದಿದ್ದಾರೆ. ಇಲ್ಲಿ ಶಕ್ತಿ ಕೇಂದ್ರ ಪ್ರಮುಖರು, ಮಹಾಶಕ್ತಿ ಕೇಂದ್ರ ಪ್ರಮುಖರು, ಬೂತ್ ಮಟ್ಟದ ಕಾರ್ಯಕರ್ತರು ಎಲ್ಲರೂ ಕೂಡ ಎಲ್ಲ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಮನೆ ಮನೆಗೆ ಹೋಗಿ ಅವರ ನಮ್ಮ ಚೀಟಿಗಳನ್ನು ವಿತರಣೆ ಮಾಡಿ ಪಾಂಪ್ಲೆಟನ್ನು ಕೊಟ್ಟು ಕ್ಯಾನ್ವಾಸ್ ಮಾಡ್ತಾಯಿದ್ದಾರೆ. ಅಭ್ಯರ್ಥಿ ಕೂಡ ತುಂಬ ಉತ್ಸಾಹದಿಂದ ಎಲ್ಲ ಕಡೆ ಕೂಡ ಕ್ಯಾನ್ವಾಸ್ ಮಾಡ್ತಾಯಿದ್ದಾರೆ. ಅವರು ಕೂಡ ಎಲ್ಲ ಕಡೆ ಪ್ರಚಾರ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವರು ಅತ್ಯಂತ ವಿಶ್ವಾಸದಿಂದಿದ್ದಾರೆ. ಈ ಬಾರಿ ಖಂಡಿತವಾಗ್ಲೂ ನಾವು ರಾಯಚೂರಲ್ಲಿ ಗೆಲ್ತೀವಿ.
ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳು ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಅದು ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಈ ಭಾಗಗಳಲ್ಲಿ ಈ ಗ್ಯಾರಂಟೀಸ್ನ ಅಷ್ಟೊಂದು ಬಲವಾಗಿ ನಂಬೋ ವ್ಯಕ್ತಿಗಳ ಸಂಖ್ಯೆ ಕಡಿಮೆ ಇದೆ. ಅದೇ ನೀವು ಬಿಹಾರ ಮತ್ತು ಪಕ್ಕದ ರಾಜ್ಯಗಳೇನಾದ್ರು ತೊಗೊಂಡ್ರೆ ನಂಬೋದು, ಅವ್ರಿಗೆ ಹಾಕ್ಬೋದು. ಆದರೆ ಇಲ್ಲಿ ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ. ರಾಜ್ಯವನ್ನು ದಿವಾಳಿಗೆ ತಗೊಂಡೋಗ್ತಾ ಇದೆ ಕಾಂಗ್ರೆಸ್ಸು. 1,05,000 ಕೋಟಿ ರೂಪಾಯಿಗಳು ಸಾಲ ಮಾಡಿದರೆ ಈ ವರ್ಷ. ಈ ರೀತಿ 5 ವರ್ಷಗಳ ಕಾಲ ಇವರೇನಾದರೂ ಆಡಳಿತ ಮಾಡಿದ್ರೆ 5 ವರ್ಷಕ್ಕೆ 5 ಲಕ್ಷ ಕೋಟಿಗಳನ್ನು ಇವರು ಸಾಲ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಜನಕ್ಕೇನು ಉಪಯೋಗ ಇಲ್ಲ. ಈ ವರ್ಷ ಏನೂ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇಲ್ಲ. ಜನ ಅರ್ಥ ಆಗ್ತಾ ಇದೆ, ನಮ್ಮನ್ನು ಸಾಲದಲ್ಲಿ ದೂಡ್ತಾ ಇದ್ದಾರೆ ಸರ್ಕಾರ ಅಂತ ಹೇಳಿ ಎಲ್ಲರೂ ಕೂಡ ಅರ್ಥ ಆಗಿದೆ. ಖಂಡಿತವಾಗಲೂ ಭಾರತೀಯ ಜನತಾ ಪಾರ್ಟಿ ಎಲ್ಲರ ಸಮೀಕ್ಷೆಗಳ ಪ್ರಕಾರ 25ಕ್ಕಿಂತಲೂ ಹೆಚ್ಚು ಸೀಟು ಗೆಲ್ತೀವಿ ಅಂತೇಳಿ ಇವತ್ತು ಸಮೀಕ್ಷೆಗಳು ಬಂದಿದೆ. ಒಂದು ಸೀಟ್ ಆಚೆ ಈಚೆ ನಾವು ಗೆಲ್ತೀವಿ.
ಸರ್, ಕೇಂದ್ರ ಸರ್ಕಾರ ಚೊಂಬು ಕೊಟ್ಟಿದೆ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ ರಾಜ್ಯಕ್ಕೆ.
ಯಾರು
ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ ರಾಜ್ಯಕ್ಕೆ ಚೊಂಬು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ.
ಅವರ ವಯಸ್ಸಿಗೆ, ಅವರ ಜ್ಞಾನಕ್ಕೆ ಮನ್‌ಮೋಹನ್ ಸಿಂಗ್ ಎಷ್ಟು ಬಾರಿ ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಅದಕ್ಕಿಂತ ಹಿಂದೆ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಎಷ್ಟು ಬಾರಿ ಚೆಂಬು ಕೊಟ್ಟಿದೆ ಅಂತ ಹೇಳಬೇಕು. ಎಲ್ಲ ಕಾಲದಲ್ಲೂ ಅವರು ಪೂರ್ತಿ ಅರ್ಥಮೆಟಿಕ್ಸ್ ಅಂದರೆ ಮ್ಯಾಥಮೆಟಿಕ್ಸ್ ಇಲ್ಲ, ಗಣಿತನ ತೆಗೆದುಕೊಂಡು ಒಂದ್ಸಲ ಓದಲಿ. ಕಳೆದ 25-30 ವರ್ಷಗಳಿಂದ ಕೇಂದ್ರ ಸರ್ಕಾರ ಏನು ಕೊಡ್ತು, ಇವರು ಏನು ಬೇಡಿದ್ರು, ಯಾವುದೇ ಸರ್ಕಾರ ಇರಲಿ, ಅದು BJP ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಬೇಡಿದಾಗ ಅವರೆಷ್ಟು ಕೊಟ್ಟರು ಇವರೆಷ್ಟು ಕೊಟ್ಟರು ಅಂತೇಳಿ ಹೇಳಿ ಮೊದಲು ಅರ್ಥಮೆಟಿಕ್ ಜನಕ್ಕೆ ಹೇಳಿ. ಜನಕ್ಕೆ ಮೋಸ ಮಾಡೋದು ಬೇಡ. ಜನನ್ನ ಮೋಸ ಮಾಡಿಸಿ ಓಟ್ ಹಾಕ್ಸ್ಕೊಳ್ಳೋದಲ್ಲ, ನಿಜವಾದ ಸಂಗತಿಗಳನ್ನು ಹೊರಗೆ ತರಲಿ, ಆವಾಗ ಜನ ಮೆಚ್ತಾರೆ. ಅವ್ರು ಹೇಳೋದೆಲ್ಲ ದೊಡ್ಡ ಸುಳ್ಳುಗಾರನಾಗಿದ್ದಾನೆ ವೀರಪ್ಪ ಮೊಯ್ಲಿ. ಮೊದಲು ಸುಳ್ಳುಗಾರರಾಗಿದ್ದರು, ಇವತ್ತು ಅತ್ಯಂತ ಅಹಂಕಾರಿ, ಅತ್ಯಂತ ಸುಳ್ಳುಗಾರರು ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಿದ್ದಾರೆ. ಕೆಲವು ಪ್ರಮುಖ ಕಾರ್ಯಕರ್ತರು ಬೆಂಗಳೂರಿಂದ, ಮಹಾನಗರ ಪಾಲಿಕೆ ಸದಸ್ಯರು, ಶಾಸಕರು, ಎಲ್ಲ ಪ್ರಮುಖ ಕಾರ್ಯಕರ್ತರು ಬಂದು ಇಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ನಮಗೆ ವಿಶ್ವಾಸ ಇದೆ, ಈ ಭಾಗದಲ್ಲಿ ನಮ್ಮ ಶಾಸಕರು ನಮ್ಮವ್ರು ಗೆಲ್ತಾರೆ, ಅದೇ ರೀತಿ ನಮ್ಮ ಸಂಸತ್ ಸದಸ್ಯರು ನಮ್ಮವ್ರು ಗೆಲ್ತಾರೆ.